ಮೊಬೈಲ್ ಡೇಟಾ ಎಕ್ಸ್ಟ್ರಾಕ್ಟ್ ಮಾಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತರ ಹೆಸರಿನಲ್ಲಿ ನಡೆಯುವಂತಹ ಕಾಮಕ್ಕೆ ಸಂಬಂಧಿಸಿದ ಕೃತ್ಯಗಳನ್ನ ಬೆಳಕಿಗೆ ತಂದಿದೆ. ಮಹಿಳೆಯರನ್ನ ದುರ್ಬಳಕೆ ಮಾಡಿಕೊಳ್ಳೋದು ಸಮಾಜದಲ್ಲಿ ಮಹಿಳೆಯರ ಸುರಕ್ಷತೆ ಮತ್ತು ಗೌರವದ ಬಗ್ಗೆ ಪ್ರಶ್ನೆಗಳನ್ನ ಎತ್ತತ್ತೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಸಮಿತ್ ರಾಜ್ ದರೆಗುಡ್ಡೆ ಇವರ ಮೊಬೈಲ್ನಲ್ಲಿ 50ಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿರೋ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಮೂಡುಬಿದ್ರೆ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಎಫ್ಐಆರ್ ದಾಖಲಾಗಿದ್ದು, ಈ ವಿಡಿಯೋಗಳು ಕರಾವಳಿಯ ರಾಜಕಾರಣಿಯೊಬ್ಬರಿಗೆ ಸಂಬಂಧಿಸಿದೆ ಅನ್ನೋ ಆರೋಪನೂ ಸಹ ಕೇಳಿಬಂದಿದೆ. ಸಮಿತ್ ರಾಜ್ ಈಗಾಗಲೇ ಖಾಸಗಿ ಬಸ್ಗೆ ಕಲ್ಲು ತೂರಾಟದ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ದು ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ಆದರೆ ಇತ್ತೀಚಿನ ಈ ಘಟನೆಯಿಂದಾಗಿ ಮತ್ತೆ ಬಂಧನಕ್ಕೆ ಒಳಗಾಗುವ ಸಾಧ್ಯತೆ ಕೂಡ ಇದೆ. ಸಮಿತ್ ರಾಜ್ ಮುಲ್ಕಿ ಮೂಡುಬಿದ್ರೆ ಶಾಸಕ ಉಮಾಪತ್ ಕೋಟ್ಯಾನ್ ಅವರ ಆಪ್ತ. ಅಪಘಾತ ಎಸಗಿದ ಖಾಸಗಿ ಬಸ್ಗೆ ಕಲ್ಲು ತೂರಾಟ ನಡೆಸಿ ಹಾನಿಗೊಳಿಸಿದ ಪ್ರಕರಣದಲ್ಲಿ ಇತ್ತೀಚೆಗೆ ಸಮಿತ್ ರಾಜ್ ಬಂಧನ ಮಾಡಲಾಗಿತ್ತು. ಸೊ ಪ್ರಕರಣದ ಹೆಚ್ಚಿನ ತನಿಖೆಗಾಗಿ ಮೊಬೈಲ್ ಅನ್ನು ಈಗಾಗಲೇ ವಶಪಡಿಸಿಕೊಳ್ಳಲಾಗಿದ್ದು, ಮೊಬೈಲ್ ಡೇಟಾ ಎಕ್ಸ್ಟ್ರಾಕ್ಟ್ ಮಾಡಲಾಗಿದೆ. ಈ ವೇಳೆ 50ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ಸಿಕ್ಕಿದೆ ಅಂತ ಹೇಳಲಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಈಗಾಗಲೇ ಸಮಿತ್ ಬಸ್ಗೆ ಕಲ್ಲು ತೂರಿದ ಪ್ರಕರಣದಲ್ಲಿ ಜಾಮೀನನ್ನ ಪಡೆದಿದ್ದಾರೆ. ಇದೀಗ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಮತ್ತೆ ಬಂಧನಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಈ ಘಟನೆಗಳು ಕರ್ನಾಟಕದಲ್ಲಿ ಧಾರ್ಮಿಕ ಅಥವಾ ಸಾಮಾಜಿಕ ಮುಖಂಡರಿಂದ ನಡೆಯುವ ಕಾಮಕ್ಕೆ ಸಂಬಂಧಿಸಿದ ಕೃತ್ಯಗಳಿಗೆ ಕನ್ನಡಿ ಹಿಡಿಯುತ್ತೆ. ಇಂತಹ ಘಟನೆಗಳು ಸಮಾಜದಲ್ಲಿ ಮಹಿಳೆಯರನ್ನ ದೇವರು ಅಂತ ಕೊಂಡಾಡುವವರೇ ಕಾಮಕ್ಕೆ ಒಳಗಾಗುವ ವೈಪರೀತ್ಯವನ್ನ ತೋರಿಸತ್ತೆ. ಕರ್ನಾಟಕದಲ್ಲಿ ಈ ರೀತಿ ಘಟನೆಗಳು ಇದೇ ಮೊದಲೇನಲ್ಲ. ಹಿಂದಿನ ಕೆಲ ಪ್ರಕರಣಗಳು ಸಹ ಧಾರ್ಮಿಕ ಮುಖಂಡರು ಅಥವಾ ಸಾಮಾಜಿಕ ಕಾರ್ಯಕರ್ತರ ಹೆಸರಲ್ಲಿ ನಡೆಯುವಂತಹ ಕಾಮಕ್ಕೆ ಸಂಬಂಧಿಸಿದ ಕೃತ್ಯಗಳನ್ನ ಬೆಳಕಿಗೆ ತಂದಿದೆ. 2010ರಲ್ಲಿ ಸ್ವಘೋಷಿತ ಸ್ವಾಮಿ ನಿತ್ಯಾನಂದನ ಮೇಲೆ ಅತ್ಯಾಚಾರ ಮತ್ತು ಸಲಿಂಗ ಕಾಮದ ಪ್ರಕರಣಗಳು ದಾಖಲಾಗಿತ್ತು. ನಿತ್ಯಾನಂದನ ಕಾರು ಚಾಲಕ ಲೆನಿನ್ ಕುರುಪ್ಪನ್ ಎಂಬಾತನೇ ನಿತ್ಯಾನಂದನ ಕಾಮಕಾಂಡವನ್ನ ಬಯಲಿಗೆಳೆದ ರೂವಾರಿಯಾಗಿದ್ದ. ಸೊ ನಿತ್ಯಾನಂದ ತನ್ನ ಭಕ್ತರಿಗೆ ಆಧ್ಯಾತ್ಮಿಕ ಶುದ್ಧೀಕರಣದ ಹೆಸರಲ್ಲಿ ಈ ಕೃತ್ಯಗಳನ್ನ ನಡೆಸ್ತಾ ಇದ್ದ ಅಂತ ವರದಿಯಾಗಿತ್ತು. ಸೊ ಈ ಪ್ರಕರಣದಲ್ಲಿ ಕೆಲವು ವಿಡಿಯೋ ತುಣುಕುಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದರಿಂದಾಗಿ ಸಾರ್ವಜನಿಕರ ಆಕ್ರೋಶಕ್ಕೂ ಸಹ ಇದು ಕಾರಣ ಆಗಿತ್ತು. ಇನ್ನು ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಮೇಲೆ ಕುಣಿಗಲ್ ತಾಲೂಕಿನ ಹಂಗರನಹಳ್ಳಿ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದ ಬಾಲ ಮಂಜುನಾಥ ಸ್ವಾಮೀಜಿಯನ್ನ ಬಂಧಿಸಲಾಗಿತ್ತು. ಗಂಗಾವತಿ ಕಲ್ಮಠದ ಕೊಟ್ಟೂರು ಸ್ವಾಮೀಜಿ ಲೈಂಗಿಕ ಹಗರಣದಲ್ಲಿ ಸಿಕ್ಬಿದ್ದಿದ್ರು. ನಾನವನಲ್ಲ ನಾನವನಲ್ಲ ಅಂತಿದ್ದಂಥ ಸ್ವಾಮೀಜಿ ಕೊನೆಗೆ ನಾನು ಅವಳ ಜೊತೆ ಸಂಬಂಧ ಹೊಂದಿದ್ದೇನೆ, ಏನ್ ಮಾಡ್ತೀಯಾ ಮಾಡ್ಕೋ ಹೋಗು ಅಂತ ತನ್ನ ಕಾರ್ ಚಾಲಕನಿಗೆ ಅವಾಜ್ ಹಾಕಿ ಕೊನೆಗೆ ಸಿಕ್ಬಿದ್ದಿದ್ರು. ಇನ್ನು 500 ವರ್ಷಗಳ ಇತಿಹಾಸ ಇರುವಂತಹ ಬೆಂಗಳೂರಿನ ಹುಣಸಮಾರನಹಳ್ಳಿ ಸಂಸ್ಥಾನ ಮಠದ ಪೀಠಾಧ್ಯಕ್ಷ ಪರ್ವತರಾಜ ಶಿವಾಚಾರ್ಯ ಸ್ವಾಮಿಯವರ ಮಗ ದಯಾನಂದ್ ಅಲಿಯಾಸ್ ಪಟ್ಟದ ಗುರುನಂಜೇಶ್ವರ ಶಿವಾಚಾರ್ಯ ಸ್ವಾಮಿ ಲೈಂಗಿಕ ಹಗರಣ ಕೂಡ ದೊಡ್ಡದಾಗೇ ಇತ್ತು. ಲಕ್ಷ ಲಕ್ಷ ಕೋಟಿ ಬೆಲೆ ಬಾಳುವಂತಹ ಮಠದ ಆಸ್ತಿನ ನುಂಗಿ ನೀರ್ ಕುಡ್ದಿದ್ದಾಯ್ತ.
ಬ್ರಹ್ಮಚಾರಿ ಮಠ ಕೊನೆಗೆ ಈತನ ಸಂಸಾರ ಮಠವಾಗಿ ಮಾರ್ಪಡಿಸಿತ್ತು. ಸೊ ಈ ರೀತಿ ಹಿಂದೂ ಧರ್ಮ, ದೇವರು, ದೇವಸ್ಥಾನ ಅಂತ ಜನರನ್ನ ನಂಬಿಸಿ ಮಹಿಳೆಯರನ್ನ ತಮ್ಮಿಷ್ಟಕ್ಕೆ ಬಳಸ್ಕೊಂಡಂತ ಹಲವಾರು ಉದಾಹರಣೆಗಳಿದೆ. ಇಂಥ ಘಟನೆಯಿಂದಾಗಿ ಧಾರ್ಮಿಕ ಮತ್ತು ಸಾಮಾಜಿಕ ಮುಖಂಡರು ಅಂತ ಕರೆಸ್ಕೊಳ್ಳುವಂತಹ ಕೆಲವರು ದೇವರು ಮತ್ತು ಧರ್ಮದ ಹೆಸರಲ್ಲಿ ಜನರನ್ನ ಮೋಸಗೊಳಿಸೋದಷ್ಟೇ ಅಲ್ಲ, ಮಹಿಳೆಯರನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಇಂಥ ವ್ಯಕ್ತಿಗಳು ನಮ್ಮ ಸಾಮಾಜಿಕ ಮತ್ತು ಧಾರ್ಮಿಕ ಸ್ಥಾನಮಾನವನ್ನ ಬಳಸ್ಕೊಂಡು ಮಹಿಳೆಯರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಸಮಾಜದಲ್ಲಿ ಮಹಿಳೆಯರ ಸುರಕ್ಷತೆ ಮತ್ತು ಗೌರವದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತತ್ತೆ. ಈ ಪ್ರಕರಣದಲ್ಲಿ ಪತ್ತೆಯಾದಂತಹ ವಿಡಿಯೋಗಳು ಒಂದು ವೇಳೆ ಒಪ್ಪಿಗೆ ಇಲ್ಲದೆ ಚಿತ್ರೀಕರಿಸಲ್ಪಟ್ಟಿದ್ರೆ ಇದು ಖಾಸಗಿತನದ ಉಲ್ಲಂಘನೆ ಜೊತೆಗೆ ಮಹಿಳೆಯರ ಮೇಲಿನ ಶೋಷಣೆಯ ಗಂಭೀರ ಆರೋಪಕ್ಕೆ ಕಾರಣ ಆಗುತ್ತೆ. ಸೊ ಇಂಥ ಘಟನೆಗಳು ಸಂಘಟನೆಗಳು ತಮ್ಮ ಸದಸ್ಯರ ಕಾರ್ಯವೈಖರಿಯನ್ನ ಕಟ್ಟುನಿಟ್ಟಾಗಿ ಪರಿಶೀಲಿಸಬೇಕಾದಂತಹ ಅಗತ್ಯವನ್ನ ಒತ್ತಿ ಹೇಳುತ್ತೆ. ಜೊತೆಗೆ ಮಹಿಳೆಯರಿಗೆ ಸುರಕ್ಷಿತ ವಾತಾವರಣವನ್ನು ಒದಗಿಸೋ ಜವಾಬ್ದಾರಿಯನ್ನ ಸಮಾಜದ ಎಲ್ಲಾ ವರ್ಗಗಳು ತೆಗೆದುಕೊಳ್ಳಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.